ಆಟ ಆಡ್ಸುದು ನಿನ್ನ ಒಂದು ಬಳ್ಳಿನ್ಯಾಗ ಆಟ ಆಡ್ಸುವಲ್ ನಿನ್ನ.
ಹೌದೌದು.
ಎಲ್ಲಿದ್ ಯಾರ ಮನೆ ಅಂದ್ರೆ ಬಂದ ನಿನ್ನ ಮನ್ಯಾಗ ಬಂದ ನಿನ್ನ ಮೇಲೆ ಕಾರ್ಬಾರ ಮಾಡ್ತಾನಂದ್ರ ನನ್ನ ಡಿಗ್ರಿ ಎಟ್ಟಿರ್ಬೇಕು ಹೇಳು ಲಕ್ಷ್ಮಣ.
ಏ ಇವ್ ಸಂತಿ ತಂದು ಕೊಡಬೇಕ?
ಸಂತಿ ತಂದು ಕೊಟ್ಟೆ,
ಹಾ ಹಾ ಕೊಡಬೇಕಾಗ್ತದ್ರಿ.
ಸಂತಿ ತಂದು ಕೊಟ್ಟ ಬಳಕ ತಮ್ಮ ಮತ್ತ ಇದಿಟ್ಟು ಎಲ್ಲ ಮಾಡ್ರು ಇದೇನ ಅದು ಡೈರೆಕ್ಟ್ ಇದ್ರ ಬಾಯಾಗ ಬೀಳ್ತತೇನ ಅದು ಹೋಗಿ ಸಂತಿ ತಂದು ಕೊಡ್ತದ.
ಹಾ ಹೆಂಗ ಆಗ್ತದ? ಹಂಗ ಹೆಂಗ? ಹಾ
ಅಡಿಗೆ ಮಾಡವ್ರ ನಾವ.
ಹಾ ಹಾ ಹಾ
ಹಾ ಏನದ ಖಾರ ಆಗೈತೋ, ಏನೋ ಉಪ್ಪಾಗೈತೋ, ಏನೋ ಸಪ್ಪಗೈತೋ, ಏನೋ ಹುಳಿ ಐತೋ,
ಹ್ಞೂ ಯಾರ ನೆಕ್ಕಿ ನೋಡ್ತಾರ ಇದನ್ನ?
ಅದನ್ನೆಲ್ಲ ನೋಡಿ ಅಡಿಗೆ ಮಾಡಿ ತಿರುವ್ಯಾಡಿ ನಾವು ಕೈಯಾಗ ಹಾಕೊಂಡು ನೆಕ್ಕಿ ನೋಡಿ ಅದ ಎಂಜಲ ಸೌಟ ಬೊಗಣ್ಯಾಗ ಹೋಗದ.
ಅವಾಗ ಹ್ಞೂ
ಇದು ಕೂತಿರ್ತೈತಿ ನೋಡ್ರಿ ಪತ್ರೊಳೆ ಹಾಸ್ಕೊಂಡು ಹೊರಗೆ ನನಗಟ್ಟ ನೀಡ್ರಲಿ.
ಹ್ಞೂ ಹೆಂಗಸ್ರಿ ಅಂದ್ರಾತಿ ನಾವ್ ಇವು
ನನ್ನ ಎಂಜಲತ್ತಿರೋ ತಂಗಳ ತುಕಡಿ ನನಗ ದೊಡ್ಡದಾಗಿತ್ತೆ ನೀ ಎದರಾಗ ದೊಡ್ಡದು
ಅಪ್ಪ ದೊಡ್ಡವ ಎಲ್ಲಿ ದೊಡ್ಡ ಇವ ಅಪ್ಪ?
ಅದನ್ನೆಲ್ಲ ಬಿಟ್ಟನ್ರಿ. ಕುಸ್ತಿ ಯಾವರ್ಕ ಬಂದ ನೋಡ್ರಿ ಎಲ್ಲ ಬಿಟ್ಟು.
ಏ ಅದನ್ನ ನಿರ್ವಾತ ಕರೆ ಸಂತಿ ತಂದು ಕೊಡಬೇಕ್ರಿ.
ಹೌದಲ್ಲ?
ಸಂತಿ ತಂದು ಕೊಡ್ಬೇಕು, ಉಪ್ಪು ತಂದು ಕೊಡ್ಬೇಕು, ಎಲ್ಲ ತಂದು ಕೊಡ್ಬೇಕು.
ಅಂದ್ರನ
ಕೊಡ್ಲಿಲ್ಲ ಅಂದ್ರ ಚಂಜೆ ಮಾಡಿ ವ್ಯವಸ್ಥೆ ಬಂದ್ ಆಗ್ತತಿ.
ಎದರದು
ರೊಟ್ರಿ ಊಟದ ನೀವ್ ಏನಾರ ತಿಳ್ಕೊತಿರ್ಲ. ಚಂಜೆ ಮಾಡಿ ವ್ಯವಸ್ಥೆ ಅಂದ್ರ ನೀವು ಬೇರೆ ಗೊತ್ತಿಲ್ಲ.
ಹ್ಞೂ ಅದ ನಿಮ್ಮತ್ತ ಚಂಜಿ ಬಾಕ್ರಿ ಬಂದಾಗ್ತತಿ ಅಂದಿ ಅದಕ್ಕ ನೀವಪ್ಪ ಯಾವ ಊಟ?
ಹ್ಞೂ ಚಂಜೆ ಮಾಡಿ ಊಟ ಬಂದ್ ಆಗ್ತತ್ರಿ. ಇದು ಹೊಟ್ಟೆ ಊಟ್ರಿ, ಆ ಊಟ ಅಲ್ರಿ.
ಹರೇ ಹಾ ಆದಿಯಲ್ಲಿ ಎದ್ದಕ್ಕೆ ನನ್ನ ಹೆಣ್ಣ ಅನಾದಿಗೆ ತಾಕೊಟ್ಟಳು, ಅನಾದಿಗೆ ತಾಕೊಟ್ಟಳು ಬಣ್ಣ. ಏ ಆದಿ ಅನಾದಿ ಬಾಡ್ಯ ಬಣಾದಿ ಮಾಡ್ಯಾಳೋ ನಿರ್ಮಾಣ, ತಾಯಿ ಕೊತ್ತ ಮಾಡ್ಯಾಳೋ ಅವ್ವ ಕೊತ್ತ ಮಾಡ್ಯಾಳೋ ನಿರ್ಮಾಣ.
ನಿರ್ಮಾಣ
ಏ ಆದಿ ಅನಾದಿ ಬಾಡ್ಯ ಬಣಾದಿಗೆ
ಮಾಡ್ಯಾಳೋ ನಿರ್ಮಾಣ
ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ, ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ.
ನಿರ್ಮಾಣ.
ಶೂನ್ಯ ಮಾ ಶೂನ್ಯ ಅದಕ್ಕೆ ಹೆಣ್ಣ, ಆದ ಸೊನ್ನೆಗಾದರ ಅದಕ್ಕೆ, ಆದ ಸೊನ್ನೆಗಾದರ ಅದಕ್ಕೆ ಹೆಣ್ಣ. ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಹೆಚ್ಚಾತವನೆ ಮಾಡ್ಯಾಳೋ ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮ, ತಾಯಿ ಕೊತ್ತ.
ನಿರ್ಮಾಣ ನಿರ್ಮಾಣ ಮಾಡ್ಯಾರೋ ನಿರ್ಮಾಣ.
ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಹೆಚ್ಚಾತವನೆ ಮಾಡ್ಯಾಳೋ ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ.
ನಿರ್ಮಾಣ
ಸೊನ್ನೆ ಮಾ ಸೊನ್ನೆ ಅದಕ್ಕೆ ಹೆಣ್ಣ, ಆದ ಸೊನ್ನೆಗಾದರ ಅದಕ್ಕೆ, ಆದ ಸೊನ್ನೆಗಾದರ ಅದಕ್ಕೆ ಹೆಣ್ಣ. ಏ ಮೂರು ಮಂದಿನ ಹುಟ್ಟಿಸಿ ತಾಯಿ ಮಾಡ್ಯಾಳೋ ರಕ್ಷ, ಮೂರು ಮಂದಿನ ಮಾಡ್ಯಾಳೋ ಜ್ವಾಪನ, ಗಂಡ ಹಾಡನ ಮಾಡ್ಯಾಳೋ ಜಾಹೀರಾತ ತಣಿಯ ಪಟ್ಟಣ ಹೋಗಿ ಶ್ರೀದೇವಿಯ, ಹೋಗಿ ಹೇಳಿ ಶ್ರೀದೇವಿಯ ಚರಣ. ಏ ಕಂದವಾಸುನ ಚಂದದ ಕವಿಗಳು
ಹೊಳಗ ಬಾನ ಎದೆಯ ಹೊಳಗ ಬಾನ ಮೋದಿ ಹೊಳಗ ಬಾನ ಗಂಡ ಹಾಡ ಬಾನ.
ಬರಾರ ತಡ ಮೋತಿ ಹೊರದಂಗ ಬಾಣ, ಎದ್ಯಾ ಹೊರದಂಗ ಬಾಣ. ಕಂದವಾಸುನ ಚಂದದ ಕವಿಗಳು
ಹೊಳಗ ಬಾನ ಬರರ ಮೋದಿ ಹೊಳಗ ಬಾನ ಗಂಡ ಹಾಡ ಟೋದೆ ಹೊಳಗ ಬಾನ.
ತಮ್ಮ
ಹಾ
ಏನ ಹೇಳತ್ಯಾರಪ್ಪ ಮತ್ತ?
ಹಾ ಮತ್ತೇನ್ ಹೇಳತ್ತಾನ್ರಿ?
ಹಾ, ಶಕ್ತಿ ಸಾಮಾನ ಸರಿಯಲ್ಲ ಏನಂತ ಹೇಳಿ?
ಹಾ ಹೇಳತಾನು ಶಕ್ತಿ ಸಾಂಬನ ಸರಿಯಲ್ಲ ಅಂತ ಹೇಳತಾನ.
ಹಾ, ಗುರು ಮಾರ್ಗದಲ್ಲಿ ಇಲ್ಲ ಅಂತ ಹೇಳತ್ಯಾರ ನೋಡಿಪ್ಪ.
ಗುರು ಮಾರ್ಗದಲ್ಲಿ ಹಿರಿಯರ ಬಲ್ಲರು ಪರಬಾರ ಐತಿ ನೋಡ ಗುರು ಖೀಲ, ಹೆಚ್ಚ ಕಡಿಮೆ ಅನ್ನ ಬಾರದಂದರ
ಹೌದು ಹೌದು, ಶಕ್ತಿ ಸಾಂಬನ ಸರಿಯಲ್ಲ, ನಮ್ಮ ಜೋಡಲ್ಲ.
ಹಾ ಸಾಂಬನ ಜೋಡಲ್ಲ ಅಂತ ನಿಮಗೆ ಹೇಳ್ತಾನ.
ಹುಚ್ಚ ಪೇಲಿ ಧಾರವಾಡ ಗುಳಿಗೆ ಮುಗ್ದವ, ನಿನಗ್ ಕಣದಾಳದವ.
ಹೋ ಯಾಕ?
ಸಾಂಬಾನ ಜೋಡಲ್ಲ ಅಂತ ನೀ ಹೇಳ್ತಿ.
ಹಾ ಹಾ
ಶಕ್ತಿ ನನಗ ಜೋಡ್ಬೇಕಂತ ಅರ್ಧ ಶರೀರ ಕೊಟ್ಟ ಅರ್ಧ ನಾರೇಶ್ವರಿ ಕೂತ ನಿನ್ನ ಪರಮಾತ್ಮ.
ಹಾ ಇದ ಪರಮಾತ್ಮನ,
ಇದ ಪರಮಾತ್ಮನ
ಆ ಪರಮಾತ್ಮ ಕೊಟ್ಟಾನ.
ಇವ ಅವಟ ಅರ್ಧ ಕೊಟ್ಟನ ತಮ್ಮ, ಅರ್ಧ ಕೊಟ್ಟ ಅರ್ಧ ನಾರೇಶ್ವರಿ ಆಗಿ ನಾವು ಅರ್ಧ ಕೊಟ್ಟನ.
ಈ ಖಾನದ ಪರಮಾತ್ಮ, ಈ ಖಾನದ ಪರಮಾತ್ಮ, ಹಾ ಈ ಪರಮಾತ್ಮ
ಇವ ಆದ್ರನ ಪೂರಾ ಕೊಡ್ತಾನ ಹೋಗುಗುಡ್ದ ಇನ್ನ.
ಅವ ಅರ್ಧ ಕೊಟ್ಟ, ನೀವು ಪೂರ ಕೊಡ್ಲಾಕ ಬೇಕ.
ಹಾ
ಹ್ಞೂ ಹೇಳ್ತಾನ ನೋಡ್ರಿ, ಇವಂಗ ಹತ್ತು ಲಗ್ನ ಆಗ್ಲಕ್ ಪರ್ಮಿಷನ್ ಐತತಿ ಇವಂಗ.
ಹ್ಞೂ
ಹ್ಞೂ ಇವನ್ ಮಾತು ಕೇಳಿ ನೀವು ಹಾಕೋತ ಹೋಗ್ರಪ್ಪ, ಇವ್ ಬುದ್ಧಿ ಹೇಳಕ್ ಬಂದಿಲ್ರಿ ಇಲ್ಲಿ
ಹ್ಞೂ ಹತ್ತು ಲಗ್ನ ಆಗ್ತಾರ್ದ.
ತಮ್ಮ.
ಹಾ ಹಾ ಯಾಕ ಹತ್ತು ಲಗ್ನ ರೀ?
ಇವಂಗ ಏ ಲಕ್ಷ್ಮಣ, ಮಾತು ಮಾತಾಡಿದ್ರ ಅವ್ರ ಸಂಸಾರದೊಳಗ ಅಡೆತಡೆ ಆಗಿದ್ರು ಸಂಸಾರ ಸುದ್ದಾಗಿ ಹೋಗಿರ್ಬೇಕು ಅಂತ ಮಾತು ಹೇಳು.
ಹಾ ಹಾ ಏನಾಗ್ತದ? ಹಾ
ಇದು ಶಿವಶಕ್ತಿ ವಾದದೊಳಗ.
ಹೌದು ಹೌದು.
ಇವನದಾಗದ ಬೇರೆ ರೀ.
ಇವನದಾಗ ಹೆಂಗ?
ಮನ್ಯಾಗ ಒಂದ ಲಗ್ನ ಮಾಡ್ಕೊಂಡ್ರಿ ನನ್ನ ಮತ್ತೆ ಮತ್ತೊಂದು ಮನೆಗೆ ಹನಿಕೆ ಹಾಕ್ರಲ್ಲ ಅನ್ನೋ ಲೆಕ್ಕದ ಇವಂದು.
ಹಾ
ಅಲ್ಲ ನಿನ್ನ ಕಾಚರ ಕಂಪನಿ.
ಇವ್ ಹತ್ತು ಲಗ್ನ ರೀ ಆಗ್ಬೇಕಾದ್ರೆ ಯಾರನ್ನ ಆಗ್ತಾನು?
ಒಂದ್ ಲಗ್ನ ಆದಿ, ಎರಡ್ ಆದಿ, ಮೂರಾದಿ, ನಾಲ್ಕಾದಿ, ಐದಾದಿ, ಏನಿಂದ ಹತ್ತಾಗ ಹತ್ತಾದ್ರೂ ನನ್ನಂಥದೊಂದು ಗೊಂಬಿನ ಆಗಬೇಕು.
ಹೌದಾದಿ. ಹಾ ನಿಮ್ಮ ಮಾತದ ಗೊಂಬಿ ಬೇಕಾ?
ನಿಂದ ಹತ್ತು ಲಗ್ನ ಆದ್ರೂ ನನ್ನಂಥದ ಬೇಕಲ್ಲ.
ಹ್ಞೂ ಯಾಕ ಅಲ್ಲೇ ಹಿಂದಿ ಇಬ್ಬರು ಮಂದಿ ಎಷ್ಟ್ರ ಅದಾರಲ್ಲ ಅಲ್ಲೇ ತಗೊಲ್ಲ ಅವ್ರ ಮದುವೆಯಾಗ ಹಿಂದೆ ಖುಲ್ಲ ಅದಾರಲ್ಲ ಅವ್ರ.
ಆ ಕುಲ್ಲ ಇದ್ದವ್ರ ನಾಗತಿಯ ಅವ್ರಕೆ ಮೊದಲು ಮಾಡ್ಕೊಂಡು ಅವ ಹಲಿಗೆ ಹೊಡೆದಿರ್ತಾನ ತಮ್ಮ ಇವ.
ಹಾ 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 ಹಾ
ಏ ನೀ ಒಂದಾಗು, ಹತ್ತಾಗು, ಇಪ್ಪತ್ತಾಗು, ನೀ ಎಷ್ಟಾದ್ರೂ ಮತ್ತೆ ನನ್ನಂಥದೊಂದು ಹೆಣ್ಣಿನ ಲಗ್ನ ಆಗಬೇಕು.
ಹಾ ಎಷ್ಟಾಗ್ತೀಯ ಖರೆ? ಹಾ ಹಾ ಏನತ್ತ?
ಮತ್ತೊಂದು ಮಾತು ಹೇಳ್ದ, ಇವ ಎರಡೆರಡು ದಿವಸ ಹೊರಗೆ ನಿಂತು ಬರ್ತಾನತ್ತ ತಮ್ಮ.
ಹ್ಞೂ ಹತ್ತು ದಿನ ನಿಂತು ಲಾಜಿಂಗ್ ಮಾಡಿ ಬರ್ತಾನತ್ತಿವ.
ನಾ ಹತ್ತು ದಿವಸ ಹೊರಗೆ ನಿಂತು ರೂಮ್ ಮಾಡಿ ಬರ್ತನು, ಹಂಗ ನೀ ಹೆಣ್ಮಗಳು ಹೋಗಿ ರೂಮ್ ಮಾಡಿ ಬರ್ತೀಯ ಅಂತ ಕೇಳ್ತಾನ.
ಹಾ ರಾತ್ರಿ ಬಂದು ಬಾಗಲ ಬಡಿತಾನತ್ತ ಮತ್ತ.
ಕೆರು ತಗೊಂಡು ಮಾರಿ ಒಯ್ತಾರ ಬಡಿಲ ಬಾಗಲ.
ಏ ಇಲ್ರಿ, ರಾತ್ರಿ ಅಕಸ್ಮಾತ್ ಬಾಗಲ ತೆಗಿಲಿಲ್ಲ ಅಂದ್ರ ಅದ ಜೀಪ್ ಐತಿ ಆ ಕಡೆ ಹೋಗೋದು ಮತ್ತ. ನಾ ಬಾಗಲ ತೆಗಿಲಿಲ್ಲ ಅಂದ್ರ ಅದ ಜೀಪ್ ತಗೊಂಡ್ ಆ ಕಡೆ ಮತ್ತ.
ಏ ತಮ್ಮ, ಹತ್ತು ಸಲ ಹತ್ತು ದಿವಸ ನಾ ಹೊರಗಿದ್ದ ಬಂದಂಗ ಹೆಣ್ಮಗಳು ನೀ ಇದ್ದು ಬರ್ತೀಯ ಅಂತ ಕೇಳ್ತಾನವ.
ಹಾ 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 ಹ್ಞೂ ಕೇಳ್ತಾನು.
ನೀ ಅಂದಂಗ ನಾವೊಂದು ಮಾತು ಕೇಳ್ತಾನೆ ನಿನಗ.
ಹೆಂಗ?
ಈಗ ಹತ್ತು ದಿವಸ ಹೊರಗೆ ನೀ ನಿಂತು ಬರ್ತಿ, ಕಬಲು ಕೊಡುನು.
ಹಾ ಹಾ ಹೌದೌದ್ರಿ.
ಹತ್ತು ದಿವಸ ನೀ ರೂಮ್ ಮಾಡಿ ಬರ್ತಿಪ್ಪ ಹೊರಗೊಂದ, ಏನೋ ಹುಡುಗಿ ಸಂಗಟ ರೂಮ್ ಮಾಡಿ ಬಂದಿರ್ತೀವೋ, ಏನ ನಿನ್ನಂತ ಒಂದು ಹುಡುಗನ ಸಂಗಟ ರೂಮ್ ಮಾಡಿ ಬರ್ತೀವೋ?
ಹಾ ಹಾ ಏ ಒಂದು ಹುಡುಗಿ ಸಂಗಾಟ ಮಾಡಿ ಬಂದಿರ್ತಾನವ.
ಅಲ್ಲಿ ಆದ್ರೂ ನಾನಲ್ಲ, ಅಲ್ಲಿ ಆದ್ರೂ ನಾನ, ಮನ್ಯಾಗಾದ್ರೂ ನಾನ, ಹೊರಗಾದ್ರೂ ನಾನ.
ಹ್ಞೂ ಅಲ್ಲಾದ್ರು ನೀವ ಏನ್ ಅಲ್ಲಿ ಮಾಲಕ ತೊಂದಿರ್ತೀಯ ಲಾಜಿಂಗ್ದಾಗ? ಇಲ್ಲೇ ಅದಾನ್ರಿ.
ನೀನು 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 ಏನತ್ತ?
ಮತ್ತೊಂದ್ ಮಾತು ಹೇಳ್ತಾನ ಕೇಳ ಪಿಸ್ಗನ್ ಪೀರಿ.
ಅಲ್ಲ, ನೀನು ಅದ ಪೀರಿ ಒಳಗ ಎಲ್ಲ ಜಾಗ ಹುಟ್ಟ್ಯದ ಗೊತ್ತಿಲ್ಲ.
ಅದಕ್ಕ ನಮ್ಮ ಮಂದೇವಾಡಿ ಗುರುಗಳು ಹೇಳ್ಯಾರಲ್ಲ, ಜಗ ಎಲ್ಲ ಹುಟ್ಟ್ಯದ ಸೀರ್ಯಾಗ.
ಅದಕ್ಕೆ ಏನ್ ಹೇಳ್ಯಾರಪ್ಪ? ನಿನಗೇನ ಗೊತ್ತ ಪಿಚ್ಚಗಣ ಪೀರಿಯಾಗ?
ಹ್ಞೂ ಕಣದಾಳ ಪೀರಿಯ.
ಶಾ ಹಾ ಹಾ ಶಾಸ್ತ್ರ ಪುರಾಣದ ಅರ್ಥ ತಿಳಿದೈತಿ ಅನ್ನ ಕೇಳಿದ್ರ ಧಾರ್ಯಾಗ.
ಹೌದ್ ಹೌದ.
ಚೆಲ್ಲ ಪಿಲಿ ಆಗಬೇಡ ಚೇರಿಯಾಗ,
ಅಲ್ಲೇ ನಿನ್ನ ಕಣದಾಳ ಊರಾಗ,
ನಿನ್ನಂತ ಹುಳ ಲಕ್ಷ ಚೌರ್ಯಾಸಿ ಹುಟ್ಟ್ಯಾವ ಶರೀರ ಎಂಬ ಸೀರ್ಯಾಗ.
ಇದೇ ನಮ್ಮ ಘಾಗ್ರಿಯಾಗ. ಇಲ್ರಿ
ತಮ್ಮ
ಹಾ ಹಾ
ಹಂಗಿರಂಗಿಲ್ಲ ಅದು.
ಹೆಂಗ್ರಿ?
ಏನ ಇರ್ಲಿ, ಒಟ್ಟು ಶರೀರ ಎಂಬು ಸೀರೆ ಇದ್ದಾಗನ ಅಂಡಜ ಪಿಂಡಜ ಜಲಜ ಉದ್ಬೀಜ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಶರೀರ ಎಂಬು ಸೀರೆಯಾಗ ಹುಟ್ಟಬೇಕಾಗ್ಯದ.
ಹಾ ಹಾ ಏ ಶರೀರ ಬೇಕ್ರಿ. ಹೌದೌದ್ರಿ.
ಇದನ್ನು ಬಿಟ್ಟ ಕಡಿಯಾಕಿಲ್ಲ.
ಹಾ ಹಾ ಇನ್ನೊಂದು ಕೇಳತ್ತಾನ್ರಿ, ನೀವು ಹಣಿ ಮ್ಯಾಗ ಕುಂಕುಮ ಹಚ್ತೀರಿ, ಇದು ಗಾಂಡಂದ ಆತ.
ಹ್ಞೂ, ಇದನ್ನೆಲ್ಲ ಬಿಟ್ಟನ ತಮ್ಮ. ಏನ? ಹಾ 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 ಹಾ
ಇನ್ನು ಇಲ್ಲಿ ಒಂದು ಹಚ್ತೀರಿ, ಇದು ಯಾವ ಗಾಂಡಂದ ಆತ ಕೇಳ್ತಾನ ನೋಡ್ರಿ.
ಹ್ಞೂ, ನೆತ್ಯ ಕುಂಕುಮ ಹಚ್ತೀರ, ಅಲ್ಲಿ ಯಾವ ಗಂಡದನಂತ ಕೇಳ್ತಾನವ ತಮ್ಮ.
ನನಗೂ ಒಂದ್ ಜರ ಸಂಶಯ ಬರ್ತೈತ್ರಿ.
ಅವ ಅದ್ನ ಒಂದ ನಾವ್ ಇನ್ನೊಂದು ಇನ್ನೊಂದು ನಾವು ಖರೆ ಅವನ ಬಗ್ಗೆ ಬಿಟ್ಟಾನ.
ಯಾವ್ದ್ರಿ?
ಹಣಿ ಮ್ಯಾಗ ಕುಂಕುಮ ಇಡ್ತಾರಿ, ಅಲ್ಲಿ ಒಬ್ಬ ಗಂಡದನು, ಮತ್ತೆ ನೆತ್ಯಾಗ ಓದಿಸ್ತೀರಿ, ಅಲ್ಲಿ ಯಾವ ಗಂಡದನ ತಿಟ್ಟು ಕೇಳ್ಯಾನ.
ಹಾ ಹಾ ಹ್ಞೂ, ಇವ್ ಕಿವ್ಯಾಗ ಹಚ್ತಾನ್ರ, ಇವಂಗ ಯಾವ ಗಾಂಡ? ಇವ್ ಕಿವ್ಯಾಗ ಕಿವಿ ಎರಡು ಕಿವಿ ಹಚ್ಚಿರ್ತಾನ್ರಲ್ಲ.
ಇವನ ಕಿವ್ಯಾಗ ಒಬ್ಬ ಗಂಡ ಅದಾನ
ಹ್ಞೂ, ಇವಂಗ ಯಾವ ಗಾಂಡ?
ಹೇಳ್ತಾನ, ಶಾನೆ ಅದಾನ.
ಹಾ ಹಾ ಹಾ
ಅದಕ್ಕೆ ತಮ್ಮ ಸುಮ್ಮ ಏನು ನೆತ್ಯಾಗ ಒಬ್ಬ ಯಾನ್ ಹಚ್ತೈತಿ ಇಟ ಕೇಳ್ಯಾನ ಪಾಡ.
ಹಾ ಹಾ
ಇನ್ನು ಹೋಳಿ ಹುಣ್ಣಿಮ್ಯಾಗ ಹೊಯ್ಕೋತೀರಿ ಯಾಕಂತ ಕೇಳಿಲ್ಲ, ಅದೊಂದು ಚಲೋ ನಮ್ಮ ಜನ್ಮ.
ಏ ಅದು ಬರಬರಿ ಐತ್ರಿ, ಅವಂದು ಬರಬರಿ ಐತಿ.
ಹಾ, ಹೆಂಗ
ಮತ್ತ ಅವಂದ್ ಯಾವ್ದು ಕಾರ್ಯ ರೀ?
ತಮ್ಮ? ದೀಪಾವಳಿ ಹೆಣ್ಣಿಂದ, ಪಂಚಮಿ ಹೆಣ್ಣಿಂದ, ಹಾ ಮತ್ತ ಈ ರಕ್ಷಾಬಂಧನ ಹೆಣ್ಣಿಂದ, ಇವೆಲ್ಲ ಹಬ್ಬಗಳು ಹೆಣ್ಣಿನೂ ಆಗ್ತಾವ.
ಹಾ, ಏನಿಂದ? ಹಾ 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 ಏನಿಂದ? ಇವು ಹನ್ನೊಂದು ಎಷ್ಟದ ಎಲ್ಲ ಹೆಣ್ಣಿನ ಹಬ್ಬ ಅದಾವು.
ಇವಂದ್ ಯಾವ್ದೈತಿ ಹೊಯ್ಕೊಳದ?
ಇವ್ದ ಯಾವ ಹಬ್ಬ ರೀ? ಹಾ, ಆ ಕಡೆ ಅದು ಒಂದರಿ ಒಂದ.
ಗಂಡಿಗೆ ಬೆಳಸೋ ಪೋಂಡರ ಬಂದೆ, ಏ ಗಂಡಸರ್ ಹುಟ್ಟಿಲ್ಲ ಗಂಡೇಲಿ, ನಿನ್ನ ಸೊಂಡೆ ಹೊಡೆದಾರೋ ಹ್ಯಾಂಡೇಲಿ. ಏ ಗಂಡ ಹೆಚ್ಚಂತ ಬಂಡ ಮಾಡವನ್ ಹುಟ್ಟಿರೇನು ಗಾಳಿ, ತಮ್ಮ ನೀವು ಹುಟ್ಟಿರೇನು ಬೊಟ್ಟೇಲಿ. ಏ ಗಂಡ ಹೆಚ್ಚಂತ ಬಂಡ ಮಾಡವನ್ ಹುಟ್ಟಿರೇನು ಗಾಳಿಲಿ ಆಗಿ. ಭೂಮಿಗೆ ಹೆಪ್ಪ ಬಸವಣ್ಣ ಕೊಟ್ಟನಂತ.
ಹೇಳ್ತಾನ.
ಏ ಹೇಳತೀರಿ ಶಾಸ್ತರ, ನಿಮ್ಮ ಕೂಡ ಎಂತ ದೋಸ್ತಾರ. ಏ ದ್ವಾಪರದಾಗ ನಿಮ್ಮ ಬಸವಣ್ಣ ಹುಟ್ಟ ಕೇಳಿಲ್ಲೇನೋ ವೇಸ್ತ, ಗಂಡ ಹಣ ಕೇಳಿಲ್ಲೇನೋ ವೇಸ್ತಾರ.
ಹುಟ್ಟ್ಯಾನ ಕೇಳಲೇನೋ ವಿಸ್ತಾರ, ಮೂರು ಮಂದಿ ಕೇಳಲೇನೋ ವಿಸ್ತಾರ.
ಏ ದ್ವಾಪರದಾಗ ನಿಮ್ಮ ಬಸವಣ್ಣ ಹುಟ್ಟ್ಯಾನ,
ಕೇಳಲೇನೋ ವಿಸ್ತಾರ.
ಗಂಡ ಹಣ ಕೇಳಿಲ್ಲೇನೋ ವೇಸ್ತಾರ. ಅದಕ್ಕೆ ಮೊದಲ ಭೂಮಿ ಎದ್ದೇದಿಲ್ಲ. ಏ ಹೆಂಗ ಆತು ಆಕಾರ, ನಿನ್ನೆ ಹುಟ್ಟ್ಯಾನ ಬಸವೇಶ್ವರ.
ಏ ಆಧಾರಿಲ್ಲದ ಸುಳ್ಳ ಯಾಕ ಹೋದ್ರ ತಿಳಿತೋ ನಿಮ್ಮ ಮಜ.
ಯಾಕ ಒಳಗತಿರೆ ನಿಮ್ಮ ಕೋರ
ಮೂರು ಮಂದಿದ ತಿಳಿತೋ ನಿಮ್ಮ ಮಜ, ಕಣದಾಳದವ್ರದ ತಿಳಿತೋ ನಿಮ್ಮ ಮಜ ಕೋರ.
ಕೋರ ಕೋರ
ಏ ಆಧಾರಿಲ್ಲದ ಸುಳ್ಳ ಯಾಕ ಹೋದ್ರ ತಿಳಿತೋ ನಿಮ್ಮ ಮಜ, ಕಣದಾಳದವ್ರ ತಿಳಿತೋ ನಿಮ್ಮ ಮಜ ಕೋರ, ತಿಳಿತ ನಿಮ್ಮ ಮಜ ಕೋರ.
ಕೋರ ಗಂಡ ಹಾಡೋತಿದ್ರು
ಭೂಮಿ ತಯಾರಾಗುವುದಕ್ಕ ಬೀಜ ಬೇಕಂದ್ರಿ,
ಬೇಕಾರೆ ಮೊದಲ
ಪಂಚಭೂತ ಕೂಡಲಾರ ಬ್ರಹ್ಮ ಸೃಷ್ಟಿಯಾಗ.
ಎಲ್ಲ
ಪಂಚಭೂತಕ ಬೀಜಲಿ ಹೇಳಬೇಕ ನೀವ, ಆಕಾಶಕ ಬೀಜ ಯಾವಾದೋ ಬರೆ ಬಯಲ ರೂಪ ಇರವಾದ, ಇದು ನಿನ್ನ ಜೀವಕ ತಾಪದೋ.
ಎಲ್ಲ
ನಿನ್ನ ಗುರುವಿನ ಕೇಳ ತಿಳಿಲಾರ್ದ ಹಾಡೋದು ಪಾಪ, ಹಾಡೋದು ಪಾಪದೋ. ನಿನ್ನ ಗುರುವಿನ ಕೇಳ ತಿಳಿಲಾರ್ದ ಹಾಡೋದು ಪಾಪ, ಹಾಡೋದು ಪಾಪದೋ ಆಗಿ. ಏ ನೀರೇ ನಿರಾಕಾರ ಎತ್ತ ಅಂದ್ರಿ ನೀವು ಅಮದ,
ನೀವು ಮೊದಲ
ನೀರಿಗೆ ಹೆಪ್ಪ ಕೊಟ್ಟವನ ಹೆಸರ ಹೇಳ.
ಕೊಲ್ಲ
ನಿಗರ್ಯಾಡಿ ಹಾಡಿ ನೀವ ನಮದೇನ ಕೇತೋವ, ಸಿಗಬಾರ್ದ ಸಿಕ್ಕೇ ಬೇರೆ ಬಂದು ಅಲ್ಲಿ ಇಲ್ಲಿ ಇವ ಪದಗಳ ತಂದು ಇದನ್ನ ಬಿಟ್ಟ ಹೇಳ ಮತ್ತೊಂದು.
ಅದೆಲ್ಲ ಮಾತೊಂದು ಮಾತಾಂದು
ಚಲೋ ಶಿಕ್ಷಾ ಕೊಡ್ತೀನಿ ನೀನು ಹಾಡಬಾರದೆಂದು, ಮುಂದ ಎಂದೆಂದು ಹಿಂದ ಎಂದೆಂದು. ಚಲೋ ಶಿಕ್ಷಾ ಕೊಡ್ತೀನಿ ನೀನು ಹಾಡಬಾರದು, ಕೇಳ ಎಂದೆಂದು ಹುಡುಗ ಎಂದೆಂದು. ನೀ ತಿಳಿದ ನೋಡು ತಮ್ಮ ಗಾಳಿ ಒಳಗ ಬೀಜಲ್ಲ,
ಹೌದಾ?
ನೀರಿನ ಒಳಗ ಸಹಿತ ಗಂಡಿನ ಬೆಂಕಿಗೆ ಬೀಜ ಯಾವಲ್ಲೇ ಐತೇಳ.
ಗಂಡಿನ ಕೋಲ ಹೇಳಬಲ್ಲ
ಇವ ಪಂಚಭೂತಗಳ ಐದು, ಐದಕ್ಕೈದು ಆದು ಇಪ್ಪತ್ತೈದು.
ಕೈದ ಎಪ್ಪತ್ತೈದು ನೀ ತರದೋ ತಮ ತರದೋ
ಪಂಚಕರಣಿ ನೋಡು ನೀ ತರದು, ನಮ್ಮ ಗಿಡದ ಒಳಗ ಉತ್ಪತ್ತಿ ನಿಮ್ಮ ಬೀಜ, ಹಾಳ ಬೀಜೆಂದು ಕೊಳಕ ಬೀಜ ಹುಳಕ ಬೀಜೆಂದು.
ತಮ್ಮ ಏನು ಕೇಳ್ತಾರ ನೋಡಿ, ಯಾವ ಒಂದೇ ಗೈಬಿ ಸಾಬ್ರ.
ಹಾ, ಏನಾತ್ರಿ? ಹಾ, ಏನ್ ಕೇಳತ್ತಾರು?
ಗಂಡಿಗೆ ಬೆಳಸು ಪುಂಡಾರ ಬಂದಿರಿ, ಗಂಡಸರು ಹುಟ್ಟಿಲೋ ಗಂಡಿಲಿ, ನೀನ ಸ್ವಾಂಡಿ ಹೊಡೆದಿವ ಹೆಂಡಿಲಿ, ಗಂಡ ಹೆಚ್ಚಂತ ಬಂಡ ಮಾಡವ್ ನೀನು ಹುಟ್ಟಿದೇನೋ ಗಾಳಿಲಿ,
ಹಾ ಹಾ. ಹೆಂಡಿಲಿ. ಹಾ, ಹುಟ್ಟಿದೇನೋ ಗಾಳಿಲಿ.
ಬಿದ್ದಿದೇನೋ ಬುಟ್ಟಿಲಿ.
ಅವ್ರು ಬ್ಯಾರೆ ಅಂದಾರಿ ಮತ್.
ನಾವು ಜರ ಅದನ್ನು ಮುಚ್ಚಿಡ್ಬೇಕಾಗಿದೆ. ಯಾಕಂದ್ರ ಅಸಲಿನ ಶಬ್ದ ಅಡಿಗೆ ತಯಾರೈತಿಪ್ಪ, ಯಾವ್ದು ಹೊಟ್ಟಿಗೆ ಹತ್ತೈತಿ ಅಷ್ಟ ತಗೋಬೇಕಾಗೈತಿ, ಯಾವ್ದು ಹೊಟ್ಟಿಗೆ ಹತ್ತಂಗಿಲ್ಲ ಅದನ್ನ ದಂಡಿಗೆ ಸರಿಸಿಡ್ಬೇಕಾಗೈತಿ.
ಹಾ ಹಾ. ಹೌದೌದ್ರಿ. ಹಾ ಹಾ.
ಹಂಗ ಹೇಳತ್ತೇರಿ ಗಂಡ ಹಾಡೋರು.
ಹಾ ಹಾ. ಏನಂತ ಹೇಳತ್ತಾನು?
ತಮ್ಮ ಹಾಡಿಕೆ ಮಾಡಿದ್ರೆ ಹೆಂಗ ಮಾಡಿರ್ಬೇಕು?
ಹಾ ಹಾ. ಹೆಂಗ್ರಿ ಹಾಡಿಕೆ ಮಾಡ್ರ?
ಈಗ ಗಂಡನ ಬೆಳೆಸ್ಕೊತ ಬಂದಿದ್ದಿ, ಎನಕ ಸಂದಿನ್ಯಾಗ ಗಂಡ.
ಹಾ, ಬಂದಾನು.